ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ವರ್ಗ ಸಮೀಕರಣಗಳ ಪಾಠದಿಂದ ಸೂತ್ರದ ಸಹಾಯದಿಂದ ಕೊಟ್ಟಿರುವಂತಹ ಸಮೀಕರಣವನ್ನು ವಾಸ್ತವ ಮೂಲಗಳು ಯಾವ ಹೊಂದಿದ್ದಾವೆ ಅಂತಕ್ಕಂಥದ್ದು ನಾವು ಪಡೆಯೋಣ, ತಿಳಿದುಕೊಳ್ಳೋಣ. ಕ್ವಶನ್ ಈ ರೀತಿಯಾಗಿ ಕೊಟ್ಟಿರ್ತಾನೆ. 3x² minus 5x plus 2 is equal to 0. ಈ ಸಮೀಕರಣವು ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಸೂತ್ರದ ಸಹಾಯದಿಂದ ಅವುಗಳನ್ನು ಕಂಡುಹಿಡಿಯಿರಿ. ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಅಂದರೆ ಎರಡು ಕಂಡೀಷನ್ಸ್ ಅಪ್ಲೈ ಆಗ್ತವೆ. ಒಂದು ಗ್ರೇಟರ್ ದ್ಯಾನ್ 0 ಅಂದರೆ ಅವು ಮೂಲಗಳು ವಾಸ್ತವ ಮತ್ತು ಭಿನ್ನವಾಗಿರ್ತವೆ. ಇನ್ನು ಒಂದು is equal to 0 ಅಂದರೆ ಮೂಲಗಳು ಸಮವಾಗಿರ್ತವೆ. ಲೆಸ್ ದ್ಯಾನ್ 0 ಅಂತಂದರೆ 0ಗಿಂತ ಕಡಿಮೆ ಮೂಲಗಳು ಏನಾದರೂ ನೆಗೆಟಿವ್ ನಂಬರ್ಸ್ ಬಂದಿದ್ರೆ ಅವು ಯಾವುದೇ ಮೂಲಗಳನ್ನು ಹೊಂದಿರೋದಿಲ್ಲ ಅಂತ ನಾವು ಹೇಳ್ತೀವಿ. ಹಾಗಾದರೆ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಅಂದರೆ ಎಷ್ಟು ಕಂಡೀಷನ್ಸ್ ಅಪ್ಲೈ ಆಗ್ತವೆ? ಎರಡು ಕಂಡೀಷನ್ಸ್ ಅಪ್ಲೈ ಆಗ್ತವೆ. ಅವುಗಳಲ್ಲಿ ಯಾವುದು ಬರ್ತವೆ ಅಂತಕ್ಕಂಥದ್ದು ನೋಡೋಣ. ಸಮೀಕರಣ 3x² minus 5x plus 2 is equal to 0. ಇಲ್ಲಿ ನಾವು ಬೆಲೆಗಳನ್ನು ಗುರುತಿಸಿ a equal to 3, b is equal to minus 5, c equal to 2. ಹೇಗೆ ಅಂದರೆ ಈ ಒಂದು ಸಾಮಾನ್ಯ ರೂಪಕ್ಕೆ ನಾವು ಹೋಲಿಸಿದಲ್ಲಿ ಎ ಬಿ ಸಿ ಬೆಲೆಗಳು ನಮಗೆ ಸಿಗುತ್ತವೆ. ಈ ಸಾಮಾನ್ಯ ರೂಪಕ್ಕೆ ಹೋಲಿಸಿದಾಗ ಎ ಬಿ ಸಿ ಬೆಲೆಗಳು ನಮಗೆ ಸಿಗ್ತವೆ. ಈಗ ನಾವು ಮೊದಲಿಗೆ delta is equal to b square minus 4ac. ಇದು ನಾವು ಏನಂತ ಕರಿತೀವಿ? ಸೂತ್ರವನ್ನು ಶೋಧಕ ಅಂತ ಕರಿತೇವೆ. Delta is equal to b square minus 4ac ಏನಂತ ಕರಿತೀವಿ? ಶೋಧಕದ ಸೂತ್ರ ಅಥವಾ ಶೋಧಕದ ಬೆಲೆ ಅಂತ ಕರಿತೇವೆ. ಈಗ ನೋಡಿ, b square minus 4ac ಏನು ಬರ್ತದೆ ಅಂತಕ್ಕಂಥದ್ದು ನಾವು ನೋಡೋಣ. ಬಿ ಎಷ್ಟಿದೆ? Minus 5 whole square minus 4, a ಅಂದರೆ 3, ಸಿ ಅಂದರೆ 2. ಸೊ ಮೈನಸ್ 5 ಹೋಲ್ ಸ್ಕ್ವೇರ್ ಅಂದರೆ 25, minus into plus minus, minus into plus minus, 4 3 12, 12 2 24. So ಕಳೆದ್ರೆ ಎಷ್ಟು ಬಂತು ನಮಗೆ? 1 ಬಂತು. 25ರಲ್ಲಿ 24 ಹೋದರೆ 1. ಸೊ ಡೆಲ್ಟಾ ಬೆಲೆ ನಮಗೇನು ಬಂದಿದೆ? 1. 1 ಅಂತಕ್ಕಂಥದ್ದು 0ಗಿಂತ ನಮ್ಗೆ ಏನಾಗಿದೆ? ಜಾಸ್ತಿ ಇದೆ. 0ಗಿಂತ ಅಂದರೆ ಪಾಸಿಟಿವ್ ನಂಬರ್ 1. 0ಗಿಂತ ಜಾಸ್ತಿ ಇದ್ದರೆ ಪಾಸಿಟಿವ್ ನಂಬರ್ಸ್ ಬರ್ತವೆ, 0ಗಿಂತ ಕೆಳಗಡೆ ಇದ್ದರೆ ನೆಗೆಟಿವ್ ನಂಬರ್ಸ್ ಬರ್ತವೆ. ಆದ್ದರಿಂದ ಶೋಧಕದ ಬೆಲೆ ಎಷ್ಟು ಬಂದಿದೆ? 1. ಆದ್ದರಿಂದ ಗ್ರೇಟರ್ ದನ್ 0 ಅಂತಂದರೆ ಕಂಡೀಷನ್ ನಮಗೆ ಗೊತ್ತಿದೆ. ಇಲ್ಲಿ ಗ್ರೇಟರ್ ದನ್ 0 ಅಂದರೆ ಏನಂತ ಅರ್ಥ? ಮೂಲಗಳು ವಾಸ್ತವ ಮತ್ತು ಭಿನ್ನವಾಗಿರ್ತವೆ. ಭಿನ್ನ ಅಂದರೆ ಬೇರೆ ಬೇರೆ ಆಗಿರ್ತವೆ. ಸೊ ಈಗ ನಾವು ಸೂತ್ರವನ್ನು ಬಳಸಿ ಮಾಡೋಣ. Minus b plus or minus root b square minus 4ac by 4a 2a. ಇಲ್ಲಿ ನಮಗೆ ಗ್ರೇಟರ್ ದೆನ್ 0 ಅಂದರೆ 1 ಬಂದಿದೆ, ಅದಕ್ಕೋಸ್ಕರ ನಾವು ಸೂತ್ರವನ್ನು ಮುಂದುವರಿಸಿದ್ದೀವಿ. ಒಂದು ವೇಳೆ ಇಲ್ಲಿ is equal to 0 ಇದ್ದರೆ ಸಹಿತ ನಾವು ಸೂತ್ರವನ್ನು ಮುಂದುವರಿಸ್ತೀವಿ. ಒಂದು ವೇಳೆ ಲೆಸ್ ದೆನ್ 0 ಇತ್ತಂದ್ರೆ ನಾವು ಸೂತ್ರವನ್ನು ಬಳಸೋಕ್ಕೆ ಆಗೋದಿಲ್ಲ, ಯಾಕಂದರೆ 0ಗಿಂತ ಕಡಿಮೆ ಇತ್ತಂದರೆ ನೆಗೆಟಿವ್ ನಂಬರ್ ಬರ್ತದೆ, ಇಮ್ಯಾಜಿನರಿ ನಂಬರ್. ಆದ್ದರಿಂದ ನಾವು ಇಲ್ಲಿಗೆ ಬರಿತೇವೆ, ನೆಗೆಟಿವ್ ಬಂತಂದರೆ ಶೋಧಕದ ಬೆಲೆ ನೆಗೆಟಿವ್ ಬಂತಂದರೆ ಯಾವುದೇ ಮೂಲಗಳನ್ನು ಹೊಂದಿರೋದಿಲ್ಲ ಅಂತ ನಾವು ಇಲ್ಲಿಗೆ ಬರಿತೇವೆ. ಈಗ ಇದ್ರಾಗ ಆದೇಶ ಮಾಡಿ, minus b value minus 5 plus or minus, ಇಲ್ಲಿ b square minus 4ac ನಾವಿಲ್ಲಿ ಸೈಡಿಗೆ ಮಾಡಿಬಿಟ್ಟಿದ್ದೀವಿ. ಎಷ್ಟು ಬಂದಿದೆ ಬೆಲೆ? 1. ಡೈರೆಕ್ಟಾಗಿ ನಾವು ಹಾಕ್ಬಿಡೋಣ, divided by 2 into 3. X is equal to minus into minus plus 5 plus or minus root 1ಕ್ಕೆ ವರ್ಗಮೂಲ ಎಷ್ಟು? 1 ಬೈ 6, 2 3 6. ಈಗ ನೋಡಿ, x is equal to 5 plus 1 by 6 or x is equal to 5 minus 1 by 6. ಇಲ್ಲಿ ಬರೀತೇನೆ, 5 ಪ್ಲಸ್ 1 ಅಂದರೆ 6 ಬೈ 6, 6 ಒಂದ್ಲೆ 6 ಒಂದ್ಲೆ. ಸೊ ಎಕ್ಸ್ ಬೆಲೆ ಎಷ್ಟು ಬಂತು? 1. ಅದೇ ರೀತಿಯಲ್ಲಿ ಎಕ್ಸ್ is equal to 5 minus 1 ಅಂದರೆ 4 ಬೈ 6, 2 ಎರಡಲೆ 2 ಮೂರಲೆ. ಸೊ ಇಲ್ಲಿ ಎಕ್ಸ್ ಬೆಲೆ ಎಷ್ಟು ಬಂತು ನಮಗೆ? 2 ಬೈ 3. ಸೊ ಹೀಗೆ ನಾವು ಒಂದು ಸಮೀಕರಣ ಕೊಟ್ಟಾಗ ಸೂತ್ರದ ಸಹಾಯದಿಂದ ಅವು ಯಾವ ಮೂಲಗಳನ್ನು ಹೊಂದಿದ್ದರೆ, ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಸೂತ್ರ ಸಹಾಯದಿಂದ ಕಂಡುಹಿಡಿಯಿರಿ ಅಂತ ಹೇಳಿದ್ರೆ, ಮೊದಲಿಗೆ ನಾವು ಶೋಧಕದ ಬೆಲೆಯನ್ನು ಕಂಡುಹಿಡಿಯಬೇಕು. ನಂತರ ಇಲ್ಲಿ ನಮಗೆ ಗೊತ್ತಾಗ್ತದೆ ಸೂತ್ರವನ್ನು ಮುಂದುವರಿಸಬಹುದಾ ಇಲ್ಲ ಅಂಥೇಳಿ ಇಲ್ಲಿ ನಮಗೆ ಗೊತ್ತಾಗ್ತದೆ. ಪಾಸಿಟಿವ್ ನಂಬರ್ ಇದ್ದರೆ ಸೂತ್ರ ಬಳಸ್ತೇವೆ, ನೆಗೆಟಿವ್ ನಂಬರ್ ಇದ್ದರೆ ನಾವು ಇಲ್ಲಿಗೆ ಸ್ಟಾಪ್ ಮಾಡ್ತೇವೆ. ಆದ್ದರಿಂದ ಹೀಗೆ ನಾವು ಎರಡು ಅಂಕದ ಪ್ರಶ್ನೆಯನ್ನು ನೀವು ಸುಲಭವಾಗಿ ಅರ್ಥ ಮಾಡಿಕೊಂಡು ಅಂಕಗಳನ್ನು ಗಳಿಸಬಹುದು. ಬನ್ನಿ ವಿದ್ಯಾರ್ಥಿಗಳ, ಇನ್ನೂ ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ, ಇನ್ನು ಗಣಿತದ ಏನಾದರೂ ಸಮಸ್ಯೆ ತಮಗಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದಕ್ಕೆ ಪರಿಹಾರ ಕೊಡ್ತೇನೆ ಅಂತ ಹೇಳ್ತಾ ಧನ್ಯವಾದಗಳು.